ಹಾಯ್ ಫ್ರೆಂಡ್ಸ್, ನಿಮಗೊಂದು ನಿಮಗೆ ಎಲ್ರಿಗೂ ಕೂಡ ಶ್ರಾವಣ, ಓಕೆ, ಶ್ರಾವಣ ಬರ್ತಾ ಇದೆ ಅಲ್ವಾ, ಹಾಗಾಗಿ ಸ್ಪೆಷಲ್ ಆಫರ್ನ ಕೊಡ್ತಾ ಇದ್ದೀವಿ. ಈ ಈ ನಾನು ಏನು ಸ್ಕ್ರೀನಲ್ಲಿ ತೋರಿಸ್ತಿದ್ದೀನೋ ಆ ಎಲ್ಲ ಬುಕ್ಕುಗಳ ಮೇಲೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಮತ್ತು ಫ್ರೀ ಶಿಪ್ಪಿಂಗು ಕೂಡ ಇರುತ್ತೆ. ಓಕೆನಾ? ನಾನು ಏನು ಸ್ಕ್ರೀನಲ್ಲಿ ತೋರಿಸ್ತಿದ್ದೀನೋ ಆ ಬುಕ್ಕುಗಳಿಗೆ ಮಾತ್ರ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಏನಪ್ಪ ಎಲ್ಲರೂ ಸೀರೆ ಕೊಡ್ತಿದ್ದೀರಾ, ನೀವು ಬುಕ್ ಕೊಡ್ತಿದ್ದೀರಾ ಅಂತ ಕೇಳ್ತಿದ್ದೀರಲ್ವಾ, ಸ್ಪೆಷಲ್ ಅಂತಲೇ ಹೇಳ್ಬೋದಲ್ವಾ. ಸೊ ಎಲ್ಲ ಬುಕ್ಕಿಗೂ ಕೂಡ ಹತ್ತು percent discount plus free shipping ಇರುತ್ತೆ. ಸೊ ನೀವೇ ನೋಡ್ತಾ ಹೋಗ್ಬೋದು. ಪ್ರೌಢಶಾಲಾ ಶಿಕ್ಷಕರದು ಅದು ಪೇಪರ್ ಒನ್ನು, ಇದು ಪ್ರೌಢಶಾಲಾ ಶಿಕ್ಷಕರದು ಸಮಾಜ ವಿಜ್ಞಾನ ಏನಿದೆನೋ ಆ ಬುಕ್ಕು. ಇದು ಟಿ ಇ ಟಿ ಸಮಾಜ ವಿಜ್ಞಾನ, ಇದು ಕೂಡ ನ್ಯೂ ಎಡಿಷನ್, ಯಾವುದು ಕೂಡ ಓಲ್ಡ್ ಎಡಿಷನ್ ಯಾವುದೂ ಇಲ್ಲ. ಎಲ್ಲ ಬುಕ್ಸು ಕೂಡ ನ್ಯೂ ಎಡಿಷನ್ನೇ ಆಗಿರುತ್ತೆ. ಸೊ ಈ ನೋಡ್ತಾ ಹೋಗ್ಬೋದು. ಇದು ಗ್ರೂಪ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಜಿ ಕೆ ಪೇಪರು, ಇದು ಸಂವಹನ ಪೇಪರು. ಓಕೆ, ಇನ್ನು ಇದು high school H S T R ಎಲ್ರಿಗೂ ಗೊತ್ತಿದೆ. ಇನ್ನು ಕನ್ನಡ ರತ್ನ ಅಂತ ಹೊಸ ಬುಕ್ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ಬುಕ್ಸು ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ.